ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಪ್ರತಿದಿನವೂ ಅಷ್ಟೇ ಮನೆ ಕೆಲಸಗಳು ಅಂತ ಇದ್ದೇ ಇರುತ್ತೆ. ಯಾರಪ್ಪ ಮಾಡೋದು, ಮಾಡಿ ಮಾಡಿ ಸಾಕಾಗಿದೆ, ಬೋರಾಗಿದೆ, ಎಷ್ಟು ಮಾಡಿದರೂ ಮುಗಿಯೋದಿಲ್ಲ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ? ಹಾಗಾದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಖಂಡಿತ ಇದು ಮೋಟಿವೇಟ್ ಆಗುತ್ತೆ. ನಾನು ನನ್ನನ್ನು ಯಾವ ಥರ ಮೋಟಿವೇಟ್ ಮಾಡ್ಕೊಳ್ತೀನಿ ಪ್ರತಿನಿತ್ಯದ ಕೆಲಸದಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಒಳ್ಳೊಳ್ಳೆ ಕಂಟೆಂಟನ್ನು ನಿಮಗೆ ಪ್ರತಿನಿತ್ಯನೂ ಕೊಡ್ತಾನೆ ಹೋಗ್ತೀನಿ. ಈಗ ನೋಡ್ತಾ ಇರ್ಬೋದು, ಪ್ರತಿನಿತ್ಯನೂ ನನ್ನ ಡೈಲಿ ಕೆಲಸಗಳಲ್ಲಿ ಇದು ಒಂದು ಇಂಪಾರ್ಟೆಂಟ್ ಕೆಲಸ. ಈ ಒಂದು ಕೆಲಸ ಮಾಡಿದರೆ ಸಾಕು, ನನ್ನ ಮೈಂಡ್ ಎಷ್ಟೋ ಒಂದು ಫ್ರೆಶ್ ಆಗುತ್ತೆ. ಯಾಕೆ ಅಂತ ಹೇಳಿದರೆ ನಮ್ಮ ಹಿಂದಿನ ಕಾಲದಿಂದಲೂ ಈ ಒಂದು ರಂಗೋಲಿಗೆ ತುಂಬಾ ಮಹತ್ವ ಇದೆ. ಮನೆ ಮುಂದೆ ಹಾಕೋದ್ರಿಂದ ತುಂಬಾ ಒಂದು ಬೆನಿಫಿಟ್ ಇದೆ. ಎಷ್ಟು ಒಂದು ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಹೇಳಿದರೆ, ಮನೆ ಮುಂದೆ ನೀರು ಹಾಕಿ ಆ ಮಣ್ಣಿನ ಪರಿಮಳ ಬರಬೇಕಾದ್ರೆ ಅದೆಷ್ಟು ಖುಷಿ ಸಿಗುತ್ತೆ. ನನಗಂತೂ ಈ ಒಂದು ಕೆಲಸ ತುಂಬಾ ಇಷ್ಟ ಆಗಿರುವಂಥದ್ದು. ಹಾಗಾಗಿ ಬೆಳಗ್ಗೆ ಎದ್ದು ಈ ಒಂದು ಕೆಲಸ ಮಾಡ್ಕೊಳ್ತೀನಿ ನಾನು. ಇದಾದಮೇಲೆ ಉಳಿದ ಎಲ್ಲ ಕೆಲಸನೂ ಮಾಡೋದಕ್ಕೆ ನನಗೆ ತುಂಬ ಒಂದು ಮೋಟಿವೇಟ್ ಆಗುತ್ತೆ. ಎಲ್ಲನೂ ಆದಷ್ಟು ಬೇಗ ಬೇಗ ಮಾಡಿ ಮುಗಿಸ್ಬೇಕು, ಇವತ್ತು ಇಷ್ಟು ಗಂಟೆ ಒಳಗಡೆ ಮಾಡಿ ಮುಗಿಸ್ಬೇಕು, ಇಷ್ಟು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತೇಳಿ ಪ್ಲ್ಯಾನಿಂಗನ್ನು ನಾನು ಹಾಕ್ಕೊಳ್ತೀನಿ. ಈ ರಂಗೋಲಿಯನ್ನು ಹಾಕಬೇಕಾದ್ರೆ ಡೈಲಿ ಒಂದಲ್ಲ ಒಂದು ಬೇರೆ ಬೇರೆ ಡಿಸೈನಿನ ರಂಗೋಲಿಯನ್ನು ಹಾಕ್ಕೊಳ್ತೀನಿ. ಸಣ್ಣದಿರ್ಬೋದು, ಪುಟ್ಟದಿರ್ಬೋದು, ದೊಡ್ಡದಿರ್ಬೋದು. ಅರ್ಜೆಂಟಲ್ಲಿ ಇದ್ದಾಗ ಸಣ್ಣದಾಗಿ ಹಾಕ್ಕೊಳ್ತೀನಿ, ತುಂಬ ಕೆಲಸಗಳಿದ್ದಾಗ ಸಣ್ಣದಾಗಿ ಹಾಕ್ಕೊಂಡು ಬಿಡ್ತೀನಿ. ಹಾಗೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಅಷ್ಟೇನು ಕೆಲಸ ಇಲ್ಲ ಅಂತ ಇದ್ದಾಗ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಳ್ತೀನಿ. ಸೊ ಇದು ಮಾಡಿದ ಮೇಲೆ ಆಮೇಲೆ ಒಳಗಡೆ ಬಂದು ಕಿಚನ್ ಕ್ಯಾಬಿನೆಟ್ ಎಲ್ಲ ಒಂದು ಸಲ ಒರೆಸ್ಕೊಳ್ತೀನಿ. ನೈಟೆಲ್ಲ ಒಮ್ಮೆ ಒರೆಸ್ಕೊಂಡಿರ್ತೀನಿ, ಆದರೂ ಕೂಡ ಬೆಳಗ್ಗೆ ಡೀಪಾಗಿ ತುಂಬ ಕ್ಲೀನಾಗಿ ಎಲ್ಲನೂ ತೆಗೆದಿಟ್ಟು ಒರೆಸೋದ್ರಿಂದ ತುಂಬ ಒಂದು ಖುಷಿ ಸಿಗುತ್ತೆ, ಅಡುಗೆ ಮಾಡೋದಕ್ಕೆ ಮೂಡ್ ಬರುತ್ತೆ. ಹಾಗೆ ಸ್ನೇಹಿತರೆ, ನಾವು ಕೆಲಸಗಳನ್ನು ಮಾಡಬೇಕಾದ್ರೆ ಒಂದಂತೂ ನೆನಪಲ್ಲಿ ಇಟ್ಕೊಳ್ಬೇಕು, ನಾವು ಮಾಡದೇ ಇದ್ದರೆ ಬೇರೆ ಯಾರಾದರೂ ಕೆಲಸ ಮಾಡ್ತಾರಾ ಅನ್ನೋ ಒಂದು ಆಪ್ಷನ್ ಇದ್ದರೆ, ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು, ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ರು, ತುಂಬ ಬೇಗ ಮುಗೀತಿತ್ತು. ಬಟ್ ಇವಾಗ ಸಿಂಗಲ್ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲ ಒಬ್ಬ ಹೌಸ್ ವೈಫ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಅದನ್ನು ಒಂದು ಇದು ಮಾಡಬೇಕಾಗುತ್ತೆ. ನಮ್ಮನ್ನು ಬಿಟ್ಟು ಯಾರು ಮಾಡ್ತಾರೆ, ನಾನೇ ಅಲ್ವಾ ಮಾಡಬೇಕಾದ್ದು ಅಂಥೇಳಿ ನಾನು ಹೀಗೆ ಅಂದ್ಕೊಳ್ತೀನಿ. ಕೆಲಸ ಅಂದರೆ ನಾವೀಗ ಬೋರಾಯಿತು ಅಥವಾ ಏನಪ್ಪ ಮಾಡೋದು ಸಾಕಾಯಿತು ಅಂತ ಅಂದ್ಕೊಂಡು ಕೂತಾಗ ಮತ್ತೆ ಅದು ಎಷ್ಟೊತ್ತಿಗಾದರೂ ನಾವೇ ಮಾಡಬೇಕು.
ಏನೇ ಒಂದು ಇದಾದರೂ. ಹಾಗಂತೇಳಿ ಯಾವಾಗಲೂ ನಮಗೆ ಈ ಒಂದು ಮನಸ್ಥಿತಿ ಇರೋದಿಲ್ಲ. ಮತ್ತು ಕೆಲವೊಮ್ಮೆ ಬಾಡಿಗೆ ತುಂಬ ಸ್ಟ್ರೆಸ್ ಆಗಿರುತ್ತೆ, ಅಥವಾ ಕೆಲವೊಮ್ಮೆ ಏನಾದರೂ ಜ್ವರ, ಶೀತ ಹೀಗೆ ಏನಾದರೂ ಬಂದಾಗ ನಮಗೆ ಬಾಡಿಗೆ ರೆಸ್ಟ್ ಬೇಕೇ ಬೇಕಾಗುತ್ತೆ. ಅಂಥ ಟೈಮಲ್ಲಿ ನಾವು ರೆಸ್ಟ್ ಮಾಡಬೇಕಾಗುತ್ತೆ. ಉಳಿದಂತೆ ಬಾಕಿ ದಿನಗಳಲ್ಲಿ ಕೆಲಸಗಳನ್ನು ಮಾಡ್ಕೋಬೇಕಾಗುತ್ತೆ. ಹೀಗೆ ಮಾಡ್ಕೋಬೇಕಾದ್ರೆ ನಾವು ಮೊದಲು ಮಾಡಬೇಕಾಗಿದ್ದು ರಂಗೋಲಿ ಇರ್ಬೋದು, ಅಥವಾ ರಂಗೋಲಿ ಹಾಕಿ ಬಂದಮೇಲೆ ನಾನೇನು ಮಾಡ್ತೀನಿ, ಒಬ್ಬಳೇ ಸುಮ್ಮನೆ ಕೆಲಸ ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ದೇವರ ಒಂದು ಸುಪ್ರಭಾತ ಇರ್ಬೋದು, ಇದನ್ನು ಕೇಳಬೇಕಾದ್ರೆ ಅದೆಷ್ಟು ಖುಷಿಯಾಗುತ್ತೆ. ಮಕ್ಕಳಿಗೂ ಅಷ್ಟೇ ಅದನ್ನು ಕೇಳ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಈ ಒಂದು ಶ್ಲೋಕಗಳನ್ನು ಕೇಳೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲೆಲ್ಲ TV ಇಲ್ಲದೆ ಇರೋ ಟೈಮಲ್ಲೆಲ್ಲ ಆವಾಗ ಕ್ಯಾಸೆಟ್ನಲ್ಲಿ ಈ ಸುಪ್ರಭಾತ ಅನ್ನೋದನ್ನೆಲ್ಲ ಹಾಕಿಬಿಡ್ತಿದ್ರು, ಅಥವಾ ಕೆಲವು ಹಾಡುಗಳನ್ನು ಹಾಕಿಬಿಡ್ತಿದ್ರು. ಆ ಹಾಡುಗಳನ್ನು ಕೇಳ್ತಾ ಕೇಳ್ತಾ ಕೆಲಸ ಮುಗ್ದೋಗೋದು. ಈಗ ನಾನು ಕೂಡ ಅಷ್ಟೇ ಕೆಲವೊಂದು ಒಂದೆರಡು ಸ್ವಲ್ಪ ಒಂದು 5 ನಿಮಿಷದಷ್ಟು ಸುಪ್ರಭಾತನ ಹಾಕ್ತೀನಿ. ಯಾವುದಾದ್ರೂ ದೇವರ ಒಂದು ನಾಮ ಇರ್ಬೋದು, ಸ್ತೋತ್ರ ಇರ್ಬೋದು, ವಿಷ್ಣು ಸಹಸ್ರನಾಮ ಇದನ್ನೆಲ್ಲ ಹಾಕಿದರೆ ತುಂಬಾ ಒಳ್ಳೆಯದು. ಹಾಗೆ ಕೇಳ್ತಾ ಕೇಳ್ತಾ ಕೆಲಸ ಮಾಡಿದ್ದೇ ಗೊತ್ತಾಗಲ್ಲ, ಎಷ್ಟು ಖುಷಿಯಾಗುತ್ತೆ. ಬೆಳಗ್ಗೆ ಹೊತ್ತು ಆ ತಂಪು ಗಾಳಿ ಒಳಗಡೆ ಬರ್ತಾ ಇರುತ್ತೆ, ಆವಾಗ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಅದೇ ನಮಗೆ ಮಧ್ಯಾಹ್ನದ ಹೊತ್ತಲ್ಲಿ ಈ ಒಂದು ವೆದರ್ ಇರೋದಿಲ್ಲ, ಆಗ ನಮಗೆ ಕೆಲಸ ಮಾಡುವಂಥ ಮೂಡ್ ಇರೋದಿಲ್ಲ. ಮಧ್ಯಾಹ್ನ ಹೊತ್ತಲ್ಲಿ ಏನಾದರೂ ರೆಸ್ಟ್ ಮಾಡಬೇಕು ಅಥವಾ ಸುಮ್ಮನೆ ಕುತ್ಕೊಂಡು TV ನೋಡಬೇಕು ಅಂತೆಲ್ಲ ಅನಿಸುತ್ತೆ. ಹಾಗಾಗಿ ಆದಷ್ಟು ನಾನು ಬೆಳಗ್ಗೆ ಹೊತ್ತು ಈ ರೀತಿಯೆಲ್ಲ ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ಬೆಳಗ್ಗೆ ಸ್ತೋತ್ರ ಇದೆಲ್ಲ ಕೇಳಿ ಆದಮೇಲೆ ಕೆಲವೊಂದು ಸಲ ಸ್ಟೋರಿ ಇಂಥದ್ದೆಲ್ಲ ಕೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಕೆಲವರಿಗೆ ಕೆಲವೊಂದು ಶಾರ್ಟ್ಸ್ ನೋಡೋದ್ರಿಂದ ಇಷ್ಟ ಆಗುತ್ತೆ, ಕೆಲವೊಂದು ವ್ಲಾಗ್ಸ್ ನೋಡೋದ್ರಿಂದ ಇರ್ಬೋದು. ಮತ್ತು ಕೆಲವರು ಪೇಪರ್ ಓದೋಷ್ಟು ಪುರ್ಸೊತ್ತು ಇರೋದಿಲ್ಲ, ಕೂತ್ಕೊಂಡು ಓದಬೇಕಾಗುತ್ತೆ. ಇದಾದರೆ ಕೇಳಿಕೊಂಡು ನಾವು ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಬೋದು. ಇದರಿಂದ ನಮಗೆ ಬೆಳಗ್ಗೆ ಬೆಳಗ್ಗೆ ಮೈಂಡ್ಗೆ ಒಳ್ಳೆಯ ವಿಷಯಗಳನ್ನು ಹಾಕಿದಾಗೆ ಆಗುತ್ತೆ. ಇನ್ನೂ ಮೈಂಡಲ್ಲಿ ಹೊಸ ವಿಚಾರಗಳು ಹುಟ್ಕೊಳ್ಳುತ್ತೆ. ಇನ್ನೂ ಯಾವ ರೀತಿ ನಾವು ಮುಂದುವರಿಬೋದು, ಯಾವ ರೀತಿ ಯಾವುದರ ಮೇಲೆ ನಾವು ಫೋಕಸ್ ಮಾಡಬೇಕು ಅನ್ನೋದನ್ನೆಲ್ಲ ಥಿಂಕ್ ಮಾಡ್ಬೋದು. ಹಾಗೆ ಮಕ್ಕಳಿಗೂ ಕೂಡ ಅಷ್ಟೇ ಸ್ಟೋರಿಗಳನ್ನು ನಾವು ಹೀಗೆ ಕೇಳ್ತಾ ಇದ್ದರೆ ಮಕ್ಕಳಿಗೂ ಹೇಳೋದಕ್ಕೆ ಯೂಸ್ ಆಗುತ್ತೆ. ಕೆಲವೊಂದು ಸಲ ನಾನೇನು ಮಾಡ್ತೀನಿ, ಈ ರೀತಿ ಕೆಲಸ ಮಾಡ್ತಾ ಮಾಡ್ತಾ ಕಿಚನಲ್ಲಿ ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಪಾತ್ರೆ ತೊಳೆಯೋದಿರ್ಬೋದು, ಪಾತ್ರೆ ಎತ್ತಿಡೋದಿರ್ಬೋದು, ಅಥವಾ ಅಡುಗೆ ಮಾಡೋದಿರ್ಬೋದು, ಗ್ರೋಸರಿ ಫಿಲ್ ಮಾಡೋದು, ತರಕಾರಿಗಳನ್ನು ವಾಶ್ ಮಾಡೋದಿರ್ಬೋದು. ಈ ರೀತಿ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ, ಅದು ಒಬ್ಬರೇ ಮಾಡ್ತಾ ಇರ್ತೀವಿ. ಹಾಗಾಗಿ ಕೆಲವೊಂದು ಸಲ ಸಣ್ಣ ಪುಟ್ಟ ಕೆಲಸಕ್ಕೆ ಈ ಒಂದು ತರಕಾರಿ ಕಟ್ ಮಾಡೋದಿರ್ಬೋದು, ಅಂಥದಕ್ಕೆಲ್ಲ ನಾನು ಮಕ್ಕಳ ಹತ್ರ ಹೆಲ್ಪ್ ಕೇಳ್ತೀನಿ. ಅವರಿಗೆ ಓದಲಿಕ್ಕೆ ಇಲ್ಲ ಅನ್ನುವಾಗ ಕೇಳ್ತೀನಿ, ಇಲ್ಲ ಅಂದರೆ ಅವರನ್ನು ಓದೋದಕ್ಕೆ ಬಿಟ್ಟು ನಾನು ಮಾಡ್ಕೊಳ್ತೀನಿ. ಆದರೆ ಒಬ್ಬರೇ ಇರಬೇಕಾದ್ರೆ ನಿಮಗೆ ಯಾವ್ದು ಇಷ್ಟ ಕೊಡುತ್ತೆ? ಕೆಲವೊಂದು ಸಲ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಮಾತಾಡೋದಿರ್ಬೋದು, ಅಂಥದ್ದನ್ನು ಮಾಡ್ತಾ ಇರ್ತಾರೆ. ಅದರ ಬದಲು ಕೆಲಸ ಮಾಡ್ತಾ ಮಾಡ್ತಾನೆ ಮಾತಾಡ್ತಾ ಇದ್ದರೆ ಎಷ್ಟು ಬೇಗ ಮುಗಿಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಗೆ ಅವರೇನು ಕೆಲಸ ಮಾಡ್ತಾ ಇರ್ತಾರೆ, ನಾನು ಹಾಗೆ ಮಾಡೋದು. ನಾನು ಕೆಲಸ ಮಾಡಬೇಕಾದ್ರೆ
ಅಮ್ಮನಿಗೋ ಅಥವಾ ನಾದಿನಿಗೋ ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ.
ನೀವೇನು ಮಾಡ್ತಾಯಿದ್ದೀರಾ, ಏನು ಅಡುಗೆ ಮಾಡಿದ್ರಿ, ಹಾಗೆ ತಿಂಡಿ ಏನು, ಹಾಗೆ ಏನಾದರೂ ಈ ಒಂದು ಕ್ಲೀನಿಂಗ್ ಕೆಲಸ ಏನಾದರೂ ಅವ್ರು ಮಾಡ್ತಾಯಿದ್ದಾರೆ ಅಂತ ಕೇಳಿದರೆ ನನಗೂ ಅಷ್ಟೇ ನಮ್ಮ ಮನೇಲೂ ಈ ಥರ ಒಂದು ಕ್ಲೀನಿಂಗ್ ಬಾಕಿ ಇದೆ, ನಾನು ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬರುತ್ತೆ ನನಗೆ. ಸೊ ನಾನು ಕೂಡ ಅದಕ್ಕೆ ಅಂತ ಟೈಮ್ ಮಾಡಿಕೊಂಡು ಕೆಲಸ ಮುಗಿಸಿ ಅದನ್ನು ಮಾಡ್ಕೊಳ್ತೀನಿ. ಡೈಲಿ ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ. ನಾವು ಒಂದು ಕೆಲಸ ಮಾಡಿದರೆ ಸಾಕು, ಅದೆಷ್ಟು ನಮ್ಮನ್ನು ಮೋಟಿವೇಟ್ ಮಾಡುತ್ತೆ ಅಂತ ಹೇಳಿದರೆ, ನಮ್ಮ ಮನೇಲಿ ನಿನ್ನೆ ವಾರ್ಡ್ರೋಬ್ ಮೇಲ್ಗಡೆ ತುಂಬ ಅಂದರೆ ತುಂಬ ಡಸ್ಟ್ ಇತ್ತು. ಅಂದರೆ ಮೇಲ್ಗಡೆ ಒಂದು ಸ್ಟೆಪ್ ಮಾಡಿಸಿರ್ತೀವಿ ವಾರ್ಡ್ರೋಬ್ ಮೇಲ್ಗಡೆ, ಅಂದರೆ ವಾರ್ಡ್ರೋಬ್ ಮೇಲ್ಗಡೆ ಕಬೋರ್ಡ್ ಅಂತ ಇರುತ್ತಲ್ವ ಅದು. ಸೊ ಅಲ್ಲಿ ನಾವು ಡೋರ್ ಸೆಟಪನ್ನು ಮಾಡಿಸಿಲ್ಲ, ಓಪನ್ ಆಗಿ ಬಿಟ್ಟಿದ್ದೀವಿ. ಹಾಗಾಗಿ ತುಂಬ ಅಂದರೆ ತುಂಬ ಡಸ್ಟ್ ಕೂತಿತ್ತು. ಅದು ನಮಗೆ ಕೈಗೆ ಸಿಗೋದು ಇಲ್ಲ. ಲ್ಯಾಡರ್ ಹತ್ತಿ ಮೇಲ್ಗಡೆ ಕ್ಲೀನ್ ಮಾಡಬೇಕಾಗುತ್ತೆ. ಹಾಗಾಗಿ ಮಗಳನ್ನು ಕರ್ಕೊಂಡು ಅವಳು ಅಷ್ಟೇ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ಲು ಕ್ಲೀನ್ ಮಾಡೋದಕ್ಕೆ. ಅದನ್ನು ಮಾಡಿದಾಗ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ, ಇನ್ನೂ ಯಾವುದೆಲ್ಲ ಮೆಸ್ಸಿ ಆಗಿದೆ, ಆದಷ್ಟು ಮನೇನ ಕ್ಲೀನಾಗಿ ಇಟ್ಕೊಳ್ಬೇಕು ಅನ್ನೋದು ಮೈಂಡಿಗೆ ಬರ್ತಾಯಿತ್ತು. ಸೊ ಅದೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ, ಹಾಗೆಯೇ ಒಬ್ಬರಿಗೆ ಒಂದೊಂದು ಥರ ಇಂಟ್ರೆಸ್ಟ್ ಇರುತ್ತೆ. ಈಗ ನಾವು ಎಷ್ಟು ಕೆಲಸ ಮಾಡಿದರೂ ಯಾರು ಕೂಡ ನೀನು ಅದು ಮಾಡಿದೆ ಇದು ಮಾಡಿದೆ ಅಂತೇಳಿ ಯಾರು ನಮ್ಮನ್ನು ಅಪ್ರಿಷಿಯೇಟ್ ಮಾಡಲ್ಲ, ನಮಗೆ ನಾವೇ ಅಪ್ರಿಷಿಯೇಟ್ ಮಾಡ್ಕೊಳ್ಬೇಕು. ಸೊ ಇಷ್ಟು ನಾನಿವತ್ತು ಕೆಲಸ ಮಾಡಿದೆ, ಇದರಿಂದ ನನಗೇನು ಬೆನಿಫಿಟ್ ಸಿಕ್ತು, ಎಲ್ಲನೂ ಕ್ಲೀನಾಗಿದೆ, ಎಲ್ಲನೂ ಕ್ಲೀನಾಗಿರುವಾಗ ನಮ್ಮ ಮನಸ್ಸು ಕೂಡ ಕ್ಲೀನಾಗಿರುತ್ತೆ, ತುಂಬ ಒಳ್ಳೆ ಒಳ್ಳೆ ವಿಚಾರಗಳು ಹೋಗ್ತಾ ಇರುತ್ತೆ ಮನಸ್ಸಿಗೆ. ಹಾಗಾಗಿ ಮತ್ತೊಂದು ಏನಂತ ಹೇಳಿದರೆ, ನಾವು ಕೆಲಸ ಮಾಡಬೇಕಾದ್ರೆ ಯಾರು ಕೂಡ ನಮ್ಮನ್ನು ಅಪ್ರಿಷಿಯೇಟ್ ಮಾಡಲ್ಲ, ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಇದು ಮಾಡಿದೆ ಅದು ಮಾಡಿದೆ ಅಂತೇಳಿ. ಆದರೆ ನಾವು ಖಾಲಿ ಕೂತ್ಕೊಂಡು ಒಂದು ಸ್ವಲ್ಪ ಮೊಬೈಲ್ ಹಿಡ್ಕೊಂಡಿದ್ರೆ ಸಾಕು, ಓ ಮೊಬೈಲ್ ಹಿಡ್ಕೊಂಡ್ಯಾ ಅಂತೇಳಿ ಬಂದುಬಿಡ್ತಾರೆ. ಸೊ ಇದಂತೂ ನನಗೆ ಫನ್ನಿ ಅಂತ ಅನ್ನಿಸ್ಬಿಡುತ್ತೆ. ಇದನ್ನೇ ಕೆಲವೊಂದು ಶಾರ್ಟ್ಸಲ್ಲಿ ಕೂಡ ಇದೇ ಥರ ಮಾಡಿ ತೋರಿಸ್ತಾ ಇರ್ತಾರೆ. ಅಯ್ಯೋ, ನಕ್ಕು ನಕ್ಕು ಸಾಕಾಗುತ್ತೆ.
ಹಾಗೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಇಷ್ಟಪಟ್ಟು ಮಾಡಿದರೆ ಬೇಗ ಸಾಗುತ್ತೆ. ಅದೇ ಕಷ್ಟಪಟ್ಟು ಯಾರ ಮೇಲಾದರೂ ಕೋಪ ಮಾಡಿಕೊಂಡು ಜಗಳ ಮಾಡಿಕೊಂಡು ಮಾಡಿದರೆ ಅದು ಆಗೋದಿಲ್ಲ.
ಹಾಗಾಗಿ ನಾವು ನಮಗೆ ಇಷ್ಟವಾದದ್ದನ್ನು, ಖುಷಿ ಕೊಡೋ ಅಂಥದ್ದನ್ನು ನಾವು ಮಾಡಿಕೊಂಡು ಜೊತೆ ಜೊತೆಗೆ ಕೆಲಸನೂ ಮಾಡ್ಕೊಂಡು ಹೋದರೆ ಕೆಲಸ ಬೇಗ ಮುಗಿಯುತ್ತೆ.
ಹಾಗೆ ಇವಾಗ ಮಧ್ಯಾಹ್ನದ ಅಡುಗೆಗೆ ಚಪಾತಿ ಮತ್ತು ಚಪ್ಪರದವರೆ ಪಲ್ಯನ ಮಾಡ್ತಾಯಿದ್ದೀನಿ. ಚಪ್ಪರದವರೆನ ತರಿಸ್ಕೊಂಡಿದ್ದೆ. ಸೊ ಇವಾಗ ಚಪ್ಪರದವರೆ ಬಿಡಿಸ್ಕೊಂಡು ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಕಾಳೆಲ್ಲ ಬೆಂದ್ಕೊಳ್ಳುತ್ತೆ ಒಂದು ಸಲಕ್ಕೆ ನಾವು ಬೇಯಿಸಿ ಇಟ್ಕೊಂಡಿದ್ರೆ. ಈಗ ನಾನು ಒಗ್ಗರಣೆಗೆ ಆ್ಯಸ್ ಯೂಶ್ವಲ್ ಈರುಳ್ಳಿ, ಟೊಮೆಟೊ ಹಾಗೆ ಸಾಸಿವೆ, ಜೀರಿಗೆ ಇದೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸಾಂಬಾರು ಪುಡಿ ಮತ್ತು ಚಪ್ಪರದವರೆಯನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಅನ್ನಕ್ಕೆ ಮತ್ತು ಚಪಾತಿಗೆ ಒಳ್ಳೆಯ ಒಂದು ಕಾಂಬಿನೇಷನ್. ಅನ್ನದ ಜೊತೆಗೆ ಮೊಸರು ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಬೆಣ್ಣೆ ಅಷ್ಟು ನಮಗೆ ಖುಷಿಯಾಗುತ್ತೆ, ಬೆಣ್ಣೆ ತಿಂದಷ್ಟೇ ಖುಷಿಯಾಗುತ್ತೆ ಈ ಒಂದು ಪಲ್ಯ.
ಹಾಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ನಿಮ್ಮನ್ನು ಮೋಟಿವೇಟ್ ಮಾಡಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.